SRI GURUCHARITHRAE ADHYAYA 41. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಾಮಧಾರಕನು, ಗುರುದೇವ, ನಮ್ಮ ಪೂರ್ವಿಕರು ಎಂತಹ ಭಕ್ತಿಯಿಂದ ಶ್ರೀ ಗುರುದೇವರನ್ನು ಪೂಜಿಸಿದರೆ ಅವರ ಕೃಪೆಯನ್ನು ಹೊಂದಿ ಸ್ಥಿರ ಚಿತ್ತವುಳ್ಳವರಾದರೋ ತಿಳಿಸಿರೆಂದು ಬೇಡಲು ಸಿದ್ಧರು ಈ ರೀತಿ ಹೇಳಿದರು. ವತ್ಸ, ಹಿಂದೆ ಬಾಸರ ಕ್ಷೇತ್ರದಲ್ಲಿ ನಿನ್ನ ಮುತ್ತಾತ ಸಾಯಂದೇವನಿಗೆ ಪ್ರಾಣಭಿಕ್ಷೆ ನೀಡಿ 16 ಸಂವತ್ಸರಗಳ ನಂತರ ಗಂಧರ್ವ ನಗರದಲ್ಲಿ ಭೇಟಿ ಮಾಡಲು ಶ್ರೀ ಗುರುಗಳು ಆದೇಶಿಸಿದರು. ಆಜ್ಞೆಯಂತೆ ಆತನು ಬಂದು ಶ್ರೀ ಗುರುಗಳನ್ನು ದರ್ಶಿಸಿ ಈ ವಿಧವಾಗಿ ಸ್ತುತಿಸಿದನು. ಓ ಪರಂಜ್ಯೋತಿ ಪರಮಾತ್ಮ, ನಿಮ್ಮ ಮಹಿಮೆಯನ್ನು ಎಲ್ಲರ ಬಾಯಲ್ಲೂ ಕೇಳುತ್ತಿರುವೆ. ನೀವು ಸಾಕ್ಷಾತ್ ದತ್ತಸ್ವರೂಪಿಗಳೇ ಸ್ವಾಮಿ, ನನ್ನನ್ನಿನ್ನೂ ದೂರ ಮಾಡಬೇಡಿ ಎಂದು ಪ್ರಾರ್ಥಿಸಿದನು. ಶ್ರೀ ಗುರುಗಳು ಸಾಯಂದೇವನಿಗೆ ಈ ರೀತಿ ಹಿತಬೋಧನೆ ಮಾಡಿದರು. ಮಗು, ನಿನಗೆ ಸೇವೆ ಮಾಡಬೇಕೆಂಬ ಭಾವನೆಯುಂಟಾಗಿದೆ. ಆದರೆ ಗುರು ಸೇವೆಯನ್ನುವುದು ಹರಿತವುಳ್ಳ ಕತ್ತಿಗಳ ಮೇಲೆ ವ್ಯಾಯಾಮ ಮಾಡಿದ ಹಾಗೆ ಬಹಳ ಕಷ್ಟಕರವಾದುದು. ಅದರಲ್ಲಿ ಸ್ವಲ್ಪ ಮೈಮರೆತರು ಪರಮಪದ ಸೋಪಾನದಲ್ಲಿನ ಆಟದಂತೆ ದೊಡ್ಡ ಹೆಬ್ಬಾವಿನ ಬಾಯಲ್ಲಿ ಸಿಕ್ಕಿಬಿದ್ದು ಮೊದಲನೆಯ ಮನೆಗೆ ಬಂದ ಹಾಗೆ ಮಾಡಿದ ಪ್ರಯತ್ನವೆಲ್ಲವೂ ವ್ಯರ್ಥವಾಗುವುದು. ಗುರು ಸೇವೆ ಮಾಡಬೇಕೆಂದರೆ ಅತ್ಯಂತ ಧೈರ್ಯ ಸಾಹಸಗಳಿರಬೇಕು. ಚೆನ್ನಾಗಿ ಆಲೋಚಿಸಿ ಒಂದು ತೀರ್ಮಾನಕ್ಕೆ ಬರಬೇಕು. ಅವಸರಪಟ್ಟು ತೀರ್ಮಾನಕ್ಕೆ ಬರಬೇಡ, ಹುಷಾರು. ಸಾಯಂದೇವನು, ಸ್ವಾಮಿ, ನಾನು ಆಲೋಚಿಸುವುದೇನೂ ಇಲ್ಲ. ನೀವು ಪ್ರಸಾದವಾಗಿತ್ತ ಈ ಉಳಿದ ಜೀವನವನ್ನು ನಿಮ್ಮ ಸೇವೆಗೆ ಅಂಕಿತ ಮಾಡಬೇಕೆಂದು ಯಾವಾಗಲೋ ನಿಶ್ಚಯಿಸಿರುವೆನು ಎಂದು ಭಿನ್ನವಿಸಿಕೊಳ್ಳಲು ಶ್ರೀ ಗುರುಗಳು ನಕ್ಕು ತಲೆಯಾಡಿಸಿದರು. ಶ್ರೀ ಗುರುಗಳು ಒಂದು ದಿವಸ ಸಂಗಮಕ್ಕೆ ಹೋಗಿ ಸಾಯಂದೇವನನ್ನು ಮಾತ್ರ ಹತ್ತಿರ ಉಳಿಸಿಕೊಂಡರು. ಇದ್ದಕ್ಕಿದ್ದ ಹಾಗೆ ಬಿರುಗಾಳಿಯ ಜೋರು ಮಳೆ ಶುರುವಾಯಿತು. ಸಾಯಂದೇವ, ನೀನು ಮಠಕ್ಕೆ ಹೋಗಿ ಚಳಿಗೆ ಕಾಯಿಸಿಕೊಳ್ಳಲು ಬೆಂಕಿಯನ್ನು ತೆಗೆದುಕೊಂಡು ಬಾ ಎಂದರು. ಗುರುವಾಜ್ಞೆ ಪಾಲಿಸಬೇಕಲ್ಲವೇ ಎಂದು ಆತನು ಹೋಗುತ್ತಿದ್ದರೆ ದಾರಿಯಲ್ಲಿ ಆ ಕಡೆ ಈ ಕಡೆ ನೋಡದೆ ಬರಬೇಕು ತಿಳಿಯಿತೆ ಎಂದರು ಸ್ವಾಮಿಗಳು. ಗಾಢಾಂಧಕಾರದಲ್ಲಿ ಮಳೆಯಲ್ಲಿ ಸಾಯಂದೇವನು ಮಠಕ್ಕೆ ಹೋಗಿ ಬೆಂಕಿಯನ್ನು ತೆಗೆದುಕೊಂಡು ಹಿಂದೆ ಬರುತ್ತಾ ಹಿಂತಿರುಗಿ ನೋಡಿದನು. ದೊಡ್ಡ 5 ತಲೆಗಳ ಸರ್ಪವು ಹಿಂದೆ ಬರುತ್ತಿದೆ. ಭಯದಿಂದ ಎರಡನೇ ಕಡೆ ನೋಡಿದನು. ಅಲ್ಲಿ ಇನ್ನೊಂದು ಸರ್ಪ. ಅಯ್ಯಪ್ಪೋ ಎಂದು ಭಯದಿಂದ ತೀವ್ರವಾಗಿ ಗುರುಸ್ಮರಣೆ ಮಾಡುತ್ತಾ ಕತ್ತಲಲ್ಲಿ ಎಲ್ಲಿ ಕಾಲಿಡುತ್ತಿದ್ದಾನೋ ತಿಳಿಯದಷ್ಟು ವೇಗವಾಗಿ ಓಡತೊಡಗಿದನು. ಸಂಗಮವನ್ನು ಸೇರುವ ಹೊತ್ತಿಗೆ ಕತ್ತಲೂ ಇಲ್ಲ, ಮಳೆಯೂ ಇಲ್ಲ, ವೇದಘೋಷ ಕೇಳಿಸುತ್ತಿದೆ. ಪೂರ್ಣ ಹುಣ್ಣಿಮೆಯಲ್ಲಿದ್ದ ಶ್ರೀ ಗುರುಗಳಿಗೆ ನಮಸ್ಕರಿಸಿ ಹಿಂತಿರುಗುತ್ತಿರುವ ಸರ್ಪಗಳು ಕಾಣಿಸಿದುವು. ಆಶ್ಚರ್ಯದಿಂದ ನೋಡುತ್ತಿದ್ದರೆ ಶ್ರೀ ಗುರುದೇವರು, ಮಗು, ಭಯಪಟ್ಟೆಯ, ನಿನ್ನ ರಕ್ಷಣೆಗಾಗಿ ಅವುಗಳನ್ನು ಕಳಿಸಿದೆ ಎಂದರು. ನಂತರ ನೋಡಿದ್ಯಾ, ಗುರು ಸೇವೆ ಎಷ್ಟು ಕಷ್ಟವೋ ಎಂದರು. ಸಾಯಂದೇವನು, ಸ್ವಾಮಿ, ಇಂತಹ ಮಹಿಮೆಯುಳ್ಳವರು ನನ್ನ ಪ್ರಾಣದಾತರಾದ ನಿಮ್ಮ ಸೇವೆಯನ್ನು ಎಷ್ಟು ಕಷ್ಟವಾದರೂ ನಾನು ಮಾಡಲೇಬೇಕು ಎಂದು ನಿಶ್ಚಯಿಸಿರುವೆನು ಎಂದನು. ಆದರೂ ನನ್ನಲ್ಲಿ ಇನ್ನೂ ಗುರುಭಕ್ತಿ ಸ್ಥಿರವಾಗುವಂತೆ ಮಾಡಿ ಎಂದು ಬೇಡಿಕೊಳ್ಳಲು ಶ್ರೀ ಗುರುಗಳು ಈ ರೀತಿ ಹೇಳಿದರು. ಹೊತ್ತು ಎಷ್ಟಾಯಿತು, ಬೆಳಗಾಯಿತೋ ಏನೋ ಎಂದು ಸಮಯವನ್ನು ಲೆಕ್ಕಿಸದೆ ಕೇಳಬೇಕು, ತಿಳಿಯಿತೇ? ಗುರುವಾಜ್ಞೆಯನ್ನು ಪಾಲಿಸುವವನಿಗೆ ಯಮನೂ ಕೂಡ ಹೆದರುವನು ಎಂದು ಕಥೆಯನ್ನು ಹೇಳತೊಡಗಿದರು. ಇಲ್ಲಿಗೆ 41ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.